Hi friends, ನಮಸ್ತೆ.
ಮಂಗಳೂರಿನಲ್ಲಿ ಮಳೆ ಎಷ್ಟು ಮಳೆ
ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿ ಇದ್ದೀರಾ ಅಂತ ಭಾವಿಸ್ತೇನೆ. ಮಂಗಳೂರಲ್ಲಿ ಮಳೆ ಹೇಗಿದೆ ಗೊತ್ತಾ? ನೋಡಿ, ಕಳೆದ ಒಂದು ತಿಂಗಳಿಂದ ಬಿಟ್ಟು ಬಿಡದೆ ಸುರಿತಾ ಇದೆ. ಜುಲೈ ಮಂತ್ ಅಂತೂ ಫುಲ್ ಮಳೆ ಸ್ನೇಹಿತರೆ.
ಮನೆ
ರಾಜ್ಯದೆಲ್ಲೆಡೆ ಮಳೆ ಅಂತ ಹೇಳ್ತಾರೆ, ಬಟ್ ಕರಾವಳಿ ಮತ್ತು ಮಲೆನಾಡಲ್ಲಿ ಜಾಸ್ತಿ ಮಳೆ ಸ್ನೇಹಿತರೆ. ಈ ಒಂದು ಮಳೆಗಾಲದಲ್ಲಿ ನಮಗೇನ್ ಹೇಳಿ, ಬಿಸಿ ಬಿಸಿ ಏನಾರು ತಿನ್ಬೇಕು ಅನಿಸ್ತದೆ ಅಲ್ವಾ?
ಪತ್ರೊಡೆ
ಖಂಡಿತ ಮಳೆಗಾಲದ ತಿಂಡಿಗಳು ಕರಾವಳಿಯಲ್ಲಂತೂ ಆಟಿಡೊಂಜಿ ದಿನ ಅಂತ ಹೇಳಿ ಆಚರಣೆ ಮಾಡ್ತವೆ.
ಖುಷಿ
ಅಂದ್ರೆ ಈ ಮಳೆಗಾಲದಲ್ಲಿ ಆಚರಣೆ ಮಾಡುವಂತ ಒಂದು ಆ ಆಷಾಢ ಮಾಸದಲ್ಲಿ ಆಟಿ ಅಂತ ಹೇಳ್ತಾರೆ ತುಳುದಲ್ಲಿ.
ಒಂದು
ಈ ಒಂದು ದಿನದಲ್ಲಿ, ಈ ಒಂದು ಮಾಸದಲ್ಲಿ ಅಂದ್ರೆ ತಿಂಗಳಲ್ಲಿ ಬೇರೆ ಬೇರೆ ತರ ಫುಡ್ಗಳನ್ನ, ಅಂದ್ರೆ ಆ ಕೆಲವು ಕೆಸು ಕೆಸುವಿನ ಎಲೆದ್ದು ಇರ್ಬೋದು, ಪತ್ರೊಡೆ ಇರ್ಬೋದು, ಕಳೆಲೆದ್ದು ಪದಾರ್ಥ, ತಿಮ್ಮಿರದ್ದು ಚಟ್ನಿ, ಹೀಗೆ ಬೇರೆ ಬೇರೆ Tora Leaves, Tora Leaves ಅಂದ್ರೆ ಸಾರಿ ಎಂತ ಹೇಳ್ತಾರೆ, ತಗತೆ ಸೊಪ್ಪು.
ಜಾರು ಎಲ್ಲ ಕಲಿತು
ಎಸ್, ತಗತೆ ಸೊಪ್ಪು ಎಲ್ಲಾದ್ರೂ ಮಾಡ್ತಾರೆ ಸ್ನೇಹಿತರೆ ಈ ಒಂದು ಆಷಾಢ ಮಾಸದಲ್ಲಿ ಒಂದು ದಿನ ಅಂತ. ಓಕೆನಾ? ಎಸ್, ನಿಮಗೆ ಹೇಳಿದೆ ತಗತೆ ಸೊಪ್ಪು ಅಥವಾ Tora Leaves ಅಥವಾ ತೊಜಂಕು ಅಂತ ತುಳುದಲ್ಲಿ ಹೇಳ್ತಾರೆ. ನೋಡಿದ್ರ ಸ್ನೇಹಿತರೆ, ಈ ಒಂದು ಮಳೆಗಾಲದಲ್ಲಿ ಆ ಗಿಡ ಹುಟ್ಕೊಳ್ತದೆ. ಏನ್ ಗಿಡ ಎಂತ ಅಂತ ತೋರಿಸ್ತೀನಿ ನಿಮಗೆ. ನನ್ನ ಈ ಗಾರ್ಡನ್ ಅಲ್ಲಿ ಬಿಟ್ಟಿರುವ ಕೆಸುವಿನೆಲೆ ನೋಡಿ, ಕಪ್ಪು ಕಲರ್ದ ಕೆಸುವಿನೆಲೆ. ಇದು ಪತ್ರೊಡೆ ಮಾಡ್ತೀನಿ, ಬಟ್ ಇನ್ನು ಆಗ್ಲಿಲ್ಲ, ಮಾಡ್ಬೇಕಷ್ಟೇ ಇನ್ನು. ಬಟ್ ಏನು ಗೊತ್ತಾ, ತಜಂಕು ಸೊಪ್ಪು ಸಿಕ್ಕಿತ್ತು ನನಗೆ. ಎಲ್ಲಿ ಏನು ಅಂತ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಅದನ್ನು ನಾನು ಒಂದು ಕಡೆ ಹೋಗಿದ್ದೆ. ನೀವು ಲಾಸ್ಟ್ ವಿಡಿಯೋ ನೋಡಿರ್ಬೋದು, ನಂದು ಒಂದು ಒಬ್ಬರ ಪರಿಚಯ, ಟೀಚರ್ದು ಪರಿಚಯ, ಇದನ್ನ ಸಾಧನೆ ಸಾಧಕಿ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ನಲ್ಲ. ಸೊ ಅಲ್ಲಿ ಹೋದಾಗ ನನಗೆ ಆ ಒಂದು ಸೊಪ್ಪು ಸಿಕ್ಕಿತ್ತು.
ಏನು ಮಾಡ್ತಾರೆ ಅನ್ನೋದನ್ನು.
ಅದು ಈ ಒಂದು ಮಳೆಗಾಲದಲ್ಲಿ ಹುಟ್ಕೊಳ್ತದೆ ಸ್ನೇಹಿತರೆ. ಎಲ್ಲ ಕಡೆ ಹುಟ್ಟೋದಿಲ್ಲ, ಬಟ್ ಹಳ್ಳಿಯ ಒಂದು ಆ ಕಡೆ ವಾತಾವರಣದಲ್ಲಿ ಹುಟ್ಟುತ್ತದೆ, ರೋಡ್ ಸೈಡ್ ಕೂಡ ಹುಟ್ಟುತ್ತದೆ. ಭಾರಿ ಟೇಸ್ಟ್ ಆಗಿರುತ್ತೆ ಸ್ನೇಹಿತರೆ ಇದು. ಈ ಮಳೆಗಾಲಕ್ಕೆ ಮಾತ್ರ ಬೇಕನ್ಸುತ್ತೆ ಸ್ನೇಹಿತರೆ, ಅದು ಬೇಸಿಗೆಯಲ್ಲಿಲ್ಲ. ಬಟ್ ಈ ಮಳೆಗಾಲ ಮಾತ್ರ ಮಂಗಳೂರಲ್ಲಿ ನೋಡಿ, ನಮ್ಮ ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ ಜಾರು, ಕಂಟಿನ್ಯೂ ಮಳೆ ಬೀಳ್ತಾ ಇದೆ ಸ್ನೇಹಿತರೆ, ಕಂಟಿನ್ಯೂ ಮಳೆ ಬೀಳ್ತಾ ಇದೆ. ಸೊ ಬನ್ನಿ ಸ್ನೇಹಿತರೆ, ಏನು ಎತ್ತ ಅಂತ ಆದ್ರೆ ಹೇಳ್ಬಿಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ಯಾಕೆಂದ್ರೆ ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಓಕೆನಾ? ವಿಡಿಯೋ ಆದ್ಮೇಲೆ ನೋಡಿದ್ಮೇಲೆ ಒಂದು ಲೈಕ್ ಕೊಟ್ಟು ಹೋಗಿ. ಹಾಗೆ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಲ್ವಾ ಸ್ನೇಹಿತರೆ. ನನ್ನದೇನು ಗೊತ್ತಾ, ಯಾವುದೇ ಊರಿಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಯಾವುದೇ ಯಾತ್ರಾ ಸ್ಥಳಕ್ಕೆ ಹೋಗ್ಲಿ, ಅಲ್ಲಿಯ ಒಂದು ವಸ್ತು ವಿಷಯಗಳನ್ನ ಕಲೆಕ್ಟ್ ಮಾಡೋದು ನಂದು ಮೊದಲಿಂದನೂ ಅಭ್ಯಾಸ.
ಯಾವುದೇ ವಸ್ತು ಇರ್ಬೋದು, ಆ ಕಾಲಕ್ಕೆ ತಕ್ಕ ಸಿಕ್ಕೋ ವಸ್ತುಗಳನ್ನ, ಅಂದ್ರೆ ಈ ಒಂದು ಮಳೆಗಾಲಕ್ಕೆ ಸಿಕ್ಕುವಂತ ಈ ಒಂದು ಇರ್ಬೋದು, ಅಥವಾ ಒಂದು ಯಾತ್ರೆಗೆ ಸ್ಥಳಕ್ಕೆ ಹೋದಾಗ ಅಲ್ಲಿ ಒಂದು ಸ್ಥಳದ ಮಹಿಮೆ ವಿಷಯ ಕಲೆಕ್ಟ್ ಮಾಡೋದು ನನ್ನ ಆ ನೋಡಿ, ಇದು ತಜಂಕು ಸೊಪ್ಪು ಅಂತ ಸ್ನೇಹಿತರೆ ತೋರಿಸ್ತಾ ಇದ್ದೀನಿ. ಇದೇ ಗಿಡ ಇನ್ನು ದೊಡ್ಡದಾದ್ಮೇಲೆ ಅದು ಆ ಹಳದಿ ಹೂ ಬರ್ತಾ ಇರುತ್ತೆ, ಅಲ್ಲಿವರೆಗೆ ಹೋಗ್ಬಾರ್ದು. ಈ ಒಂದು ಮಳೆ ಜೋರಲ್ಲೇ ತುದಿ ಮಾತ್ರ ಕಟ್ ಮಾಡ್ಕೋಬೇಕು ಸ್ನೇಹಿತರೆ, ಓಕೆನಾ? ತುದಿ ಕಟ್ ಮಾಡಿ ಎಲೆಯ ಹಿಂಭಾಗದಲ್ಲಿ ಏನಾದ್ರೂ ಹುಳ ಪಳ ಇದ್ರೆ ತೆಕ್ಕೋಬೇಕು. ಮತ್ತೆ ದಂಟನ್ನೆಲ್ಲ ಹಾಕ್ಬಾರ್ದು, ಬರೀ ಎಲೆಗಳನ್ನ ಮಾತ್ರ, ಎಳೆ ಎಳೆ ಎಲೆಗಳನ್ನ, ತುದಿ ಎಲೆಗಳನ್ನ ಮಾತ್ರ ತೆಗಿಬೇಕು, ಓಕೆನಾ? ಇದನ್ನು ಕ್ಲೀನ್ ಆಗಿ ತೊಳ್ಕೊಬೇಕು. ಎಸ್, ಹಾಗಾಗಿ ನಾನು ಯಾವುದೇ ಊರಿಗೆ ಹೋದ್ರೆ ಅಲ್ಲಿ ಸಿಗುವಂತ ಒಂದು ಎಲೆ ವಸ್ತು ಯಾವುದೇ ಇರ್ಬೋದು, ನಮ್ಗೆ ಅವಶ್ಯಕತೆ ಅವಶ್ಯಕತೆ ಇದ್ರೆ ಅಥವಾ ಅದರಿಂದ ತುಂಬಾ ಯೂಸ್ಫುಲ್ ಇದೆ ಹೇಳಾದ್ರೆ, ನಮ್ಗೆ ಗೊತ್ತಿಲ್ದಿರೋ ವಿಷಯ ಇದ್ರೆ ನಾನು ಅದನ್ನ ಕಲೆಕ್ಟ್ ಮಾಡ್ತೀನಿ. ಯಾಕಂದ್ರೆ ನಾವು ನನ್ನ ವಿಡಿಯೋ ನೀವು ನೋಡಿರ್ಬೋದು, ಟೂರ್ ಟ್ರಿಪ್ ಅಂಡ್ ಅಂತ ಒಂದು ವಿಡಿಯೋದಲ್ಲಿ, ಅಥವಾ ಯಾತ್ರಾ ಸ್ಥಳಗಳಿಗೆ ಹೋದಾಗ ಅಲ್ಲಿಯ ಸ್ಥಳದ ಮಹಿಮೆಯನ್ನ ಕಲೆಕ್ಟ್ ಮಾಡಿ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ, ಸುಮ್ ಸುಮ್ನೆ ಮಾಡೋದಿಲ್ಲ. ಸೊ ಇಂಥ ಒಂದು ಹಳ್ಳಿ ಕಡೆ ಹೋದ್ರು ಅಷ್ಟೇ, ಅಲ್ಲಿ ಸಿಗುವಂತ ಏನೆಲ್ಲ ಇದೆ, ಸೊಪ್ಪುಗಳಿದೆಯಾ, ಮತ್ತೆ ಈ ಮಳೆಗಾಲದಲ್ಲಿ ಈ ಸೊಪ್ಪು ಬಹಳ ಪೋಷಕಾಂಶದಿಂದ ಕೂಡಿರುತ್ತೆ ಸ್ನೇಹಿತರೆ. ನಮಗೆ ಪ್ರಕೃತಿ ಏನೆಲ್ಲ ಕೊಟ್ಟಿರುತ್ತದಲ್ಲ ಅದನ್ನ ಉಪಯೋಗ ಮಾಡ್ಕೋಬೇಕು. ನಾನು ಹಲವಾರು ಸತಿ ಇದನ್ನ ಹೇಳಿದೆ, ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳನ್ನ ತಗೊಳ್ಳಿ ಅಂತ ಹೇಳಿ. ಸ್ನೇಹಿತರೆ, ಈಗ ನಾನು ಇದನ್ನ ಕಡಲೆಬೇಳೆ ಒಂದು ಕಪ್ ಕಡಲೆಬೇಳೆ ತಗೊಂಡಿದ್ದೇನೆ. ಸೊ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆ ತಗೊಂಡು ಒಂದು ನಾಲ್ಕು ತಾಸು ಫೋರ್ ಅವರ್ಸ್ ಸೋಕ್ ಮಾಡಿ ನೆನೆಸಿಟ್ಕೊಳ್ಳಿ. ನೆನೆಸಿಟ್ಟಾದ್ಮೇಲೆ ಅದಕ್ಕೆ ರುಬ್ಲಿಕ್ಕೆ ಆ ಒಣ ಮೆಣಸನ್ನ ಹಾಕ್ಬೋದು, ಇದ್ರೆ ಒಣ ಮೆಣಸನ್ನ ರುಬ್ಲಿಕ್ಕೆ ಹಾಕಿ, ಮತ್ತೆ ಈ ಕಡಲೆಬೇಳೆ ನೆನೆಸಿದನ್ನ ತರಿ ತರಿಯಾಗಿ ರುಬ್ಕೊಳ್ಳಿ. ನೈಸ್ ರುಬ್ಬೋದು ಬೇಡ, ನೆನ್ಪಿಟ್ಕೊಳ್ಳಿ. ಅಲ್ಲಲ್ಲಿ ಬೇಳೆ ಕಾಳುಗಳು ಕಾಣ್ಬೇಕು, ಸಿಗಬೇಕು ತಿನ್ನುವಾಗ. ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಯಾವ್ದನ್ನ, ಈ ಸೊಪ್ಪುಗಳನ್ನ, ತಗತೆ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೆ ಏನು, ಶುಂಠಿ, ಒಂದು ದೊಡ್ಡ ಈರುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿದ್ದೀನಿ. ಇದ್ರ ಜೊತೆಗೆ ಖಾರಕ್ಕೆ ಹಸಿಮೆಣಸು ಹಾಕ್ಬೋದು ಅಥವಾ ಅಚ್ಚ ಖಾರದ ಪುಡಿ ಕೂಡ ಹಾಕ್ಬೋದು. ಅಥವಾ ರುಬ್ಬುವಾಗ ನೀವು ಒಣಮೆಣಸು ಹಾಕಿದ್ರೆ ಈಗ ಖಾರ ಪುಡಿ ಹಾಕುವ ಅವಶ್ಯಕತೆ ಇಲ್ಲ, ಆಗ ನಾನು ಹಾಕ್ಲಿಲ್ಲ. ಈಗ ನೀನು ನಾನು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ, ಮೂರು ಸ್ಪೂನ್ ಹಾಕಿದ್ದೀನಿ. ಹಾಗೆ ಒಂದು ಮೂರು ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕಿದ್ದೀನಿ. ಕ್ರಿಸ್ಪಿ ಬರ್ಬೇಕಲ್ಲ ಪಕೋಡ, ಕ್ರಿಸ್ಪಿ ಬರ್ಬೇಕು ಅಂದ್ರೆ ಕಾರ್ನ್ ಫ್ಲೋರ್ ಹಾಕ್ಬೋದು ಅಥವಾ ಅಕ್ಕಿ ಹಿಟ್ಟು ಹಾಕ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕೈಯಲ್ಲೇ ಮಿಕ್ಸ್ ಮಾಡ್ಬೇಕು. ಯಾವುದೇ ಸೌಟನ್ನ ಯೂಸ್ ಮಾಡಬೇಡಿ. ಕೆಲವರು ಸೌಟನ್ನ ಯೂಸ್ ಮಾಡಿ ಮಿಕ್ಸ್ ಮಾಡ್ತಾರೆ. ಕೈಯಲ್ಲಿ ಇರುವಷ್ಟು ಇದು ಸೌಟಲ್ಲಿ ಇಲ್ಲ. ನಮ್ಮ ಬೆರಳುಗಳಲ್ಲಿ ಏನು ಇದೆಯೋ ಆ ಒಂದು ಪಂಚ ತತ್ವಗಳು ಅದು ನಾವು ಕಲಿಸುವಾಗ ಆಹಾರದಲ್ಲಿ ಕೂಡ ಬರುತ್ತೆ ಸ್ನೇಹಿತರೆ. ನೋಡಿ, ಹೀಗೆ ಕಲಸಿ ನಾನು ಒಂದಿಷ್ಟು ಉಂಡೆಗಳನ್ನಾಗಿ ಮಾಡಿಟ್ಕೊಂಡೆ. ಒಂದು ಸ್ವಲ್ಪ ಅದನ್ನ ಪ್ರೆಸ್ ಮಾಡಿ ಈಗ ಕಾದ ಎಣ್ಣೆಗೆ ಕೋಕೋನಟ್ ಆಯಿಲು, ನಾನು ಬಳಸೋದು ಯಾವಾಗ್ಲೂ ಕೋಕೋನಟ್ ಆಯಿಲೇ. ಸೊ ಕಾದ ಎಣ್ಣೆಗೆ ನಿಧಾನವಾಗಿ ಹಾಕಿ, ಇದು ಬಹಳ ಪೋಷಕಾಂಶದಿಂದ ಕೂಡಿರುತ್ತೆ ಅಂತ ಹೇಳಿದೆ. ಹಾಗೆ ಕಬ್ಬಿಣದ ಅಂಶದಿಂದ ಕೂಡ ಕೂಡಿರುತ್ತೆ ಸ್ನೇಹಿತರೆ. ಇದು ಐರನ್ ಕಾಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಈ ಒಂದು ಮಳೆಗಾಲಕ್ಕೆ ಬಹಳ ಒಂದು ಒಳ್ಳೆಯ ಫುಡ್ ಸ್ನೇಹಿತರೆ ಇದು. ಯಾಕೆಂದ್ರೆ ಪ್ರಕೃತಿ ಒಂದ್ ರೀತಿಯಲ್ಲಿ ನೋಡಿ ನಮಗೆ ಹೇಗೆ ನಮ್ಮ ದೇಹಕ್ಕೆ ತಕ್ಕ ಹಾಗೆ ಅಥವಾ ವಾತಾವರಣಕ್ಕೆ ತಕ್ಕ ಹಾಗೆ ಒದಗಿಸಿಕೊಡುತ್ತೆ ಅಂತ ಹೇಳಿದ್ರೆ, ನಮಗೆ ಏನ್ ಬೇಕು ಮಳೆಗಾಲದಲ್ಲಿ ನಮ್ಮ ದೇಹದಲ್ಲಿ ಏನೆಲ್ಲ ಕಡಿಮೆ ಆಗುತ್ತಲ್ಲ ಅದನ್ನ ಇದನ್ನ ತಿಂದ್ರೆ ಜಾಸ್ತಿ ಆಗತ್ತೆ, ಕಂಟ್ರೋಲ್ ಮಾಡ್ಬೋದು ಅನ್ನೋದು ಪ್ರಕೃತಿ ದತ್ತವಾಗಿ ಬಂದಿರುತ್ತೆ ಸ್ನೇಹಿತರೆ, ಅಲ್ವಾ? ಸೊ ನಾವು ಪ್ರಕೃತಿಯನ್ನ ಹಾಳು ಮಾಡಬಾರದು ಅಲ್ವಾ ಸ್ನೇಹಿತರೆ. ಈಗ ಬನ್ನಿ, ಇದು ರೆಡಿಯಾಗಿದೆ. ಇದನ್ನ ನೋಡಿ ಕಾಫಿ ಜೊತೆಗೂ ಕೂಡ ಭಾರಿ ಟೇಸ್ಟ್ ಆಗಿದೆ. ಬಿಸಿ ಬಿಸಿ ಉಂಟು ಮಾತ್ರ, ವೆರಿ ಕ್ರಿಸ್ಪಿ, ವೆರಿ ಕ್ರಿಸ್ಪಿ, ಭಾರಿ ಟೇಸ್ಟ್ ಆಗಿದೆ. ನಾನು ಪ್ರತಿ ವರ್ಷ ಮಾಡ್ತೇನೆ ಸ್ನೇಹಿತರೆ, ನನಗೆ ಎಲ್ಲಾದ್ರೂ ಹೋಗಿ ತಂದು ಕಲೆಕ್ಟ್ ಮಾಡಿ ಮಾಡಿಯೇ ಮಾಡ್ತೇನೆ. ಸೊ ನಿಮಗೂ ಕೂಡ ಎಲ್ಲಾದ್ರೂ ಸಿಕ್ಕಿದ್ರೆ ದಯವಿಟ್ಟು ಈ ಒಂದು ಆ ತಗತೆ ಸೊಪ್ಪು, ಒಂದು ತಜಂಕು ಅಥವಾ Tora Leaves ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ. ಸೊ ನೀವು ವೆಬ್ಸೈಟ್ ನೋಡಿದ್ರೆ, ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಇದರ ಬೆನಿಫಿಟ್ಗಳು ಏನು ಅನ್ನೋದು ಖಂಡಿತ ಸಿಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಟೀ, ಕಾಫಿ, ಕಷಾಯ ಯಾವುದೇ ಊಟಕ್ಕೆ ಸಹ ದಾಲ್ ಜೊತೆಗಂತೂ ಬಹಳ ಚೆನ್ನಾಗಾಗುತ್ತೆ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತಲ್ಲ, ಹಾಗಾದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲೂ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. Thank you, bye bye.